Hi everyone, welcome to Bhathada Kanaja YouTube channel. ನಾನಿವತ್ತು ಪೂರಿ ಮಾಡ್ತಿದ್ದೀನಿ. ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ ಇವತ್ತಿನ ರೆಸಿಪಿ ಏನಪ್ಪ ಅಂತಂದು. ನಾನಿವತ್ತು ಪುಷ್ಟಿ ಹಿಟ್ಟಿಂದನೇ ಪೂರಿ ಮಾಡ್ತಿದ್ದೀನಿ, ಓಕೆನಾ? ಯಾವ ಥರ ಮಾಡೋದು ಅಂತ ನೀವು ನೋಡಿರಿ. ಬಟ್ ಈ ಪುಷ್ಟಿ ಹಿಟ್ಟನ್ನ ಯಾರೂ ವೇಸ್ಟ್ ಮಾಡಬೇಡಿ. ಎಲ್ಲರೂ ಮನೆಗೆ ಇಸ್ಕೊಂಬಂದು ಈ ಥರ ವೆರೈಟಿ ಆಫ್ ಫುಡ್ನ ನೀವು ಮನೇಲಿ ಪ್ರಿಪೇರ್ ಮಾಡಿ, ಹಾಗೆ ನಿಮ್ಮ ಪಾಪುಗೆ ರಿಚ್ ಪ್ರೋಟೀನ್ ಇರ್ತಕ್ಕಂಥ ಪೌಡರ್ನ ಯೂಸ್ ಮಾಡಿಕೊಂಡು ಅವ್ರಿಗೆ ರಿಚ್ ಆಗಿರೋ ಆರೋಗ್ಯನ ನೀವು ಕೊಡಿ ಅಂತ ಹೇಳ್ತಾ ನಾನು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಟ್ ಈ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಈ ಪುಷ್ಟಿ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಯಾಕಪ್ಪ ಅಂದರೆ ಇದು ಉಚಿತ ಸರಬರಾಜು, ಮಾರಾಟಕ್ಕಿಲ್ಲ. ಈ ಪೌಡರ್ನ ನನಗೆ ನಮ್ಮ ಪಾಪು ಇದ್ದಾಳೆ ಅಂತ ನನಗೆ ಈ ಪೌಡರ್ ಕೊಟ್ಟಿದ್ದಾರೆ. ನಾನು ಹೋಗಿ ಅಂಗನವಾಡಿಯಲ್ಲೇ ಕಲೆಕ್ಟ್ ಮಾಡ್ಕೊಳ್ಳೋದು. ಈ ಪೌಡರ್ನ ಗೌರ್ಮೆಂಟು ಫ್ರೀಯಾಗಿ ಸಪ್ಲೈ ಮಾಡುತ್ತೆ. ನಿಮಗೆ ಬೇಕಿತ್ತಪ್ಪ ಅಂದರೆ ನಿಮ್ಮ ಮನೇಲಿ ಮಗು ಇರಬೇಕು. 6 ತಿಂಗಳಿಂದ 3 ವರ್ಷದ ಮಕ್ಕಳವರೆಗೂ ಈ ಪೌಡರ್ನ ಕೊಡ್ತಾರೆ. ಎಲ್ಲ ತಾಯಂದರು ಹೋಗಿ ಅಂಗನವಾಡಿಯಲ್ಲೇ ಇಸ್ಕೋಬೇಕು. ಅದಾದಮೇಲೆ ಇದರಲ್ಲಿ ಎಷ್ಟೆಲ್ಲ ಕಂಟೆಂಟ್ ಇರುತ್ತಂದರೆ ಗೋಧಿ, ಸೋಯಾ, ಕಡಲೆಬೇಳೆ, ಎಡಿಬಲ್ ಆಯಿಲು, ಸೂರ್ಯಕಾಂತಿ ಎಣ್ಣೆ ಈ ಥರ ಇರೋದ್ರಿಂದ ಮಕ್ಳಿಗೆ ಕೂಡ ರಿಚ್ ಪ್ರೋಟೀನು ಸಿಗುತ್ತೆ. ಇವಾಗ ಮಾಡೋದು ಹೇಗಂತ ನೋಡೋಣ ಬನ್ನಿ. ನಾನಿಲ್ಲಿ ಪುಷ್ಟಿನ ಈ ಥರ ಜರಡಿ ಮಾಡ್ಕೊತೀನಿ. ನೀವು ಯಾವುದೇ ಹಿಟ್ಟು ಬಳಸ್ರಿ, ಅದನ್ನು ಒಮ್ಮೆ ಈ ಥರ ಜರಡಿ ಮಾಡಿಕೊಂಡ್ರೆ ಅದು ನೀಟಾಗಿ ಅದರಲ್ಲಿರೋ ಹೊಟ್ಟೆಲ್ಲ ಹೊರಗಡೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಜರಡಿ ಮಾಡಿಟ್ಕೊತೀನಿ. ಜರಡಿ ಮಾಡಿದ್ದಾದಮೇಲೆ ಇದನ್ನು ನಾವು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸೇಮ್ ನೀವು ನಿಮ್ಮ ಮನೇಲಿ ಪೂರಿ ಮಾಡಲಿಕ್ಕೆ ಯಾವ ಹಿಟ್ಟನ್ನು ಕಲಿಸ್ಕೊತೀರೋ ಅದೇ ಥರನೇ ಈ ಹಿಟ್ಟು ಕೂಡ ಅದು ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೊಳ್ಳಿ. ಅದು ನಿಮಗೆ ಗೊತ್ತಾಗುತ್ತೆ, ಪೂರಿ ಅದಕ್ಕೆ ಬರೋ ಥರ ಕಲಿಸ್ಕೊಳ್ಳಿ. ಈ ಹಿಟ್ಟು ಚೆನ್ನಾಗಿ ಜಿಗಿ ಬರುತ್ತೆ. ಅದಾದಮೇಲೆ ನೀವು ಮೈದಾ ಹಿಟ್ಟು, ಬೇರೆ ಯಾವುದಾದ್ರೂ ಬ್ರ್ಯಾಂಡೆಡ್ ಹಿಟ್ಟು ಹಾಕಿ ಪೂರಿ ಮಾಡ್ತೀರಲ್ವ, ಸೇಮ್ ಆ್ಯಸ್ it is ಅದೇ ಥರನೇ ಈ ಪೂರಿ ಕೂಡ ಬರುತ್ತೆ. ಅದಕ್ಕಿಂತ ಟೇಸ್ಟ್ ಮತ್ತು ಅದಕ್ಕಿಂತ ಹೆಲ್ದಿ ಅಂತಲೇ ಹೇಳ್ಬೋದು ಈ ಪುಷ್ಟಿಯಿಂದ ಮಾಡೋ ಪೂರಿ. ನೀವು ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ದು ನೀವು ಇಸ್ಕೊಂಬಂದಿದ್ರೆ ಈ ಥರ ರೆಸಿಪೀಸ್ನ ಟ್ರೈ ಮಾಡಿ, ಹೇಗೆ ಬಂತಂತ ಕಮೆಂಟ್ ಮಾಡಿ ನೋಡ್ರಿ. ಈ ಥರ ಕಲಸಿ ನಾನು ಇದಕ್ಕೆ ಬಟ್ಟೆ ಅಥವಾ ಒಂದು ಪಾತ್ರೆ ತೊಗೊಂಡು ಇದನ್ನು ಮುಚ್ಚಿ ಒಂದು 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸು ಬಿಟ್ಬಿಡಿ. ಅದು ಸ್ವಲ್ಪ ಚೆನ್ನಾಗಿ ನೆನ್ಕೊಳ್ಳುತ್ತೆ ಹಿಟ್ಟು. ಅದಾದಮೇಲೆ ನೀವು ಪೂರಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಮಣೆಗೆ ಡೈರೆಕ್ಟಾಗಿ ಮಾಡ್ತಿಲ್ಲ, ಯಾಕಂದರೆ ಮಣೆಗೆ ಮಾಡಬೇಕಾದ್ರೆ ಅದು ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಮಾಡೋದಕ್ಕಿಂತ ಈ ಥರ ಒಂದು ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಉದ್ದಿ ನೀವು ಒಣ ಹಿಟ್ಟು ಬೇಕಾದರೆ ಹಾಕ್ಕೊಂಡು ಉದ್ಕೋಬೋದು. ಬಟ್ ಏನಪ್ಪ ಅಂದರೆ ಪೂರಿನ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅದರಲ್ಲಿ ಹಾಕಿರ್ತಕ್ಕಂಥ ಒಣ ಹಿಟ್ಟೆಲ್ಲ ಎಣ್ಣೆ ಒಳಗೆ ಸೇರಿಕೊಂಡು ಅದೇ ಎಣ್ಣೆ ಎಲ್ಲ ಬ್ಲಾಕ್ ಬ್ಲಾಕ್ ಆಗಿಬಿಡುತ್ತೆ. ಸೊ ಹಂಗಾಗಿ ನೀವು ಪೂರಿ ಯಾವಾಗೇ ಮಾಡಿ ಈ ಥರ ಸಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಂಬಿಡಿ. ಈ ಥರ ಲಟ್ಸ್ಕೊಳೋದ್ರಿಂದ ನಿಮ್ಮದು ಆಯಿಲ್ ಕೂಡ ಕ್ಲೀನ್ ಇರುತ್ತೆ.
ಈ ಥರ ಪೂರಿನೆಲ್ಲ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಪೂರಿನೆಲ್ಲ ಕಂಪ್ಲೀಟಾಗಿ ಲಟ್ಟಿಸ್ಕೊಂಡಾದಮೇಲೆ ನೀವಿಲ್ಲಿ ಎಣ್ಣೆನ ಆಲ್ರೆಡಿ ಫಸ್ಟಿಗೆ ಕಾಯಲಿಕ್ಕಿಡಿ. ಕಾದ ಎಣ್ಣೆಗೆ ನೀವು ಮಾಡಿರ್ತಕ್ಕಂಥ ಪೂರಿನ ಅದರೊಳಗೆ ಹಾಕಬೇಕು. ನೋಡ್ರಿಲ್ಲಿ ನಾನು ಈ ಥರ ಚೆನ್ನಾಗಿ ಲಟ್ಟಿಸ್ಕೊಂಡಿನಿ. ನೀವು ಡೈಲಿ ಯಾವ ಥರ ನೀವು ಮಾಡಿದಾಗೆಲ್ಲ ಪೂರಿನ ಯಾವ ಥರ ಮಾಡ್ಕೊತಾರೆ ಈ ಪೂರಿ ಕೂಡ ಸೇಮ್ ಹಂಗೆ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಎಣ್ಣೆ ಕಾದಿತ್ತು, ನಾನಿವಾಗ ಪೂರಿ ಹಾಕ್ತಿದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಿದೆ. ಎಲ್ಲ ಪೂರಿ ಕೂಡ ಇದೇ ಥರ ಚೆನ್ನಾಗೇ ಬರುತ್ತೆ. ನೀವು ಈ ಹಿಟ್ಟಿಂದ ಏನು ಚೆನ್ನಾಗಿ ಬರುತ್ತಪ್ಪ ಅಂತ ಅಂದ್ಕೊಂಡಿರ್ಬೋದು, ಬಟ್ ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ನೀವೇ ಕಮೆಂಟ್ ಮಾಡ್ತೀರಾ ಚೆನ್ನಾಗಿ ಬಂದಿತ್ತು ಅಂತ. ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇನ್ನೊಂದು ಪೂರಿ ಕೂಡ ಲಟ್ಟಿಸ್ಕೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡಿ ತೋರಿಸ್ತೀನಿ. ಇವಾಗ ಎಣ್ಣೆಲ್ಲ ಹಾಕ್ತೀನಿ, ಅದೇ ಯಾವ ಥರ ಉಬ್ಬುತ್ತೆ ನೀವೇ ನೋಡಿ. ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಎಲ್ಲನೂ ಪೂರಿನೂ ಇದೇ ಥರನೇ ಉಬ್ಕೊಂಡು ಬರುತ್ತೆ. ಇದರಲ್ಲಿ ನಾನು ಯಾವುದೇ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಲ್ಲ, ಬರೀ ಪುಷ್ಟಿ ಹಿಟ್ಟಿಂದ ಮಾತ್ರನೇ ಕಲಸಿರೋದು. ದಯವಿಟ್ಟು ನೀವು ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆ ಹೆಲ್ದಿಯಾಗಿರೋ ಪೂರಿನ ಮಾಡಿಕೊಡಿ. ಎಲ್ರ ಮನೆಗೂ ಆಲ್ಮೋಸ್ಟ್ ಮೇ ಬಿ ಮೈದಾ ಹಿಟ್ಟಿಂದ ಏನಾದರೂ ಮಾಡ್ತೀರೇನೋ ಗೊತ್ತಿಲ್ಲ, ಬಟ್ ಮೈದಾ ಹಿಟ್ಟಿಂದ ಅವಾಯ್ಡ್ ಮಾಡಿ ಈ ಥರ ಪುಷ್ಟಿ ಹಿಟ್ಟು ಇಸ್ಕೊಂಬಂದು ನಿಮ್ಮ ಮಕ್ಕಳಿಗೆ ನೀವು ಈ ಥರ ಹೆಲ್ದಿಯಾಗಿರೋ ಪೂರಿನ ಮಾಡಿಕೊಡಿ. ನೋಡಿರಿ, ನಾನು ಎಲ್ಲ ಪೂರಿನೂ ಫ್ರೈ ಮಾಡಿನೇ ತೋರಿಸ್ತಿದ್ದೀನಿ. ಒಂದು ಪೂರಿ ಫ್ರೈ ಮಾಡಿ ನಿಮಗೆ ತೋರಿಸ್ತಿಲ್ಲ. ಅಷ್ಟು ಪೂರಿನೂ ನನಗೆ ಎಷ್ಟು ಬೇಕಿತ್ತೋ ಅಷ್ಟು ಪೂರಿನೂ ಮಾಡಿ ಫ್ರೈ ಮಾಡಿ ನಿಮಗೆ ಯಾವ ಥರ ಉಬ್ಕೊಂಡಿದೆ ಅಂತ ನಿಮಗೆ ಪ್ರೂಫ್ ಸಮೇತ ತೋರಿಸ್ತಿದ್ದೀನಿ. ಇಷ್ಟೇ ಚೆನ್ನಾಗಿ ಬಂದಿತ್ತು ನಮ್ಮ ಮನೆಯಲ್ಲಿ. ಒಳಗಡೆ ಕೂಡ ಪ್ರೆಸ್ ಮಾಡಿ ತೋರಿಸ್ತಿದ್ದೀನಿ, ನೀಟಾಗಿ ಬೆಂದ್ಕೊಂಡಿದೆ. ಹಾಗೆ ಮೇಲಿನ ಲೇಯರ್ ಕೂಡ ಎಷ್ಟು ಕ್ರಂಚಿಯಾಗಿದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಪ್ಲೀಸ್ ದಯವಿಟ್ಟು ಎಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ. ಎಲ್ಲರೂ ಹೋಗಿ ತಮ್ಮ ತಮ್ಮ ಅಂಗನವಾಡಿಯಲ್ಲಿ ಈ ಥರ ಪುಷ್ಟಿ ಪೌಡರ್ನ ಇಸ್ಕೊಂಬಂದು ನೀವು ಏನಾದರೂ ಒಂದು ಹೆಲ್ದಿ ಫುಡ್ನ ಪ್ರಿಪೇರ್ ಮಾಡಿ. ಹಾಗೆ ಈ ಪುಷ್ಟಿ ಮಕ್ಕಳು ಬೆಳವಣಿಗೆಗೋಸ್ಕರನೇ ಗೌರ್ಮೆಂಟು ಪ್ರಿಪೇರ್ ಮಾಡಿದೆ. ಇದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡದೆ, ಅಲ್ಲಿ ಇಲ್ಲಿ ಬಿಸಾಕದೆ ಈ ಥರ ಹೆಲ್ದಿ ಫುಡ್ನ ಪ್ರಿಪೇರ್ ಮಾಡಿ. ಅಕಸ್ಮಾತ್ ನಿಮಗೆ ಈ ಪುಷ್ಟಿ ಹಿಟ್ಟಿಂದ ಯಾವುದೇ ಐಡಿಯಾ ಬಂದಿಲ್ಲಪ್ಪ ಅಡುಗೆ ಮಾಡಲಿಕ್ಕೆ ಅಂತಂದರೆ ನನ್ನ ಚಾನಲ್ಗೆ ಫಾಲೋ ಮಾಡಿ. ನಾನು ಈ ಪೌಡರಿಂದ ತುಂಬ ರೆಸಿಪೀಸ್ನ ಮಾಡಿ ನನ್ನ ಚಾನಲ್ಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಸಪೋರ್ಟು ನನ್ನ ಚಾನಲ್ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಎಲ್ರಿಗೂ thank you, thank you all.